ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಜಾರಿಗಾಗಿ ಎಸ್ಸಿಪಿ ಹಾಗೂ ಟಿಎಸ್ಪಿ ಅನುದಾನ ಬಳಸಿರುವುದನ್ನು ಖಂಡಿಸಿ ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆ ನೂರಾರು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕೆಜಿಎಫ್ ತಾಲೂಕಾ ಕಚೇರಿಯವರೆಗೂ ಕಾಲ್ನಡಿಗೆ ಜಾಥಾ ನಡೆಸಿದ ಸಂಘಟನೆ ಮುಖಂಡರು, ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಸಂಘಟನೆಯ ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕಿದ್ರು. ಕೂಡಲೇ ಎಸ್ಸಿಪಿ ಹಾಗೂ ಟಿಎಸ್ಪಿ ಅನುದಾನ 25,000 ಕೋಟಿ ಹಣವನ್ನ ವಾಪಸ್ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ನೀಡುವಂತೆ ಒತ್ತಾಯಿಸಿದರು. ಇನ್ನು ಕೆಜಿಎಫ್ ತಾಲೂಕಿನಲ್ಲಿ 1,000ಕ್ಕಿಂತ ಹೆಚ್ಚು ಎಕರೆಗಳಷ್ಟು ಗೋಮಾಳ ಜಮೀನಿದ್ದು ಕೇವಲ ಉಳ್ಳವರಿಗೆ ಮತ್ತು ಸಾಗುವಳಿ ಚೀಟಿಯನ್ನ ನೀಡಲಾಗುತ್ತಿದೆ. ಅದರಲ್ಲೂ ಶಾಸಕಿ ರೂಪಾ ಶಶಿಧರ್ ಅವರ ಅತ್ಯಾಪ್ತ ಬೆಂಬಲಿಗರಿಗೆ ಮಾತ್ರ ಗೋಮಾಳ ಜಮೀನು ಮಂಜೂರು ಮಾಡುತ್ತಿದ್ದು, ವಾಸಿಸಲು ಮನೆಗಳಿಲ್ಲದೆ ಪರದಾಡುತ್ತಿರುವ ಬಡವರಿಗೆ ಜಮೀನು ಮಂಜೂರು ಮಾಡುವಂತೆ ಒತ್ತಾಯ ಮಾಡಿದರು. ಇದೇ ವೇಳೆ ಮಾತನಾಡಿದ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಶ್ರೀನಿವಾಸ, ರಾಜ್ಯಾಧ್ಯಕ್ಷ ವಾಲ್ಮೀಕಿ ಹಗರಣ ಹಾಗೂ ಪರಿಶಿಷ್ಟ ಜಾತಿ ಪಂಗಡ ಅನುದಾನದ ದುರ್ಬಳಕೆ ಆರೋಪ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. Harshavardhan, NKS TV4 news, Kolar.
ಅಂದ್ರೆ 25,000 ಕೋಟಿ ಅಂತ ತಮಾಷೆನಾ? ಏನು ನಮ್ಮ SC ST ಇಲಾಖೆಯಲ್ಲೇ ಬಂತು 25,000 ಕೋಟಿ ಹಣ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ, ಬೇರೆ ಇಲಾಖೆಯಲ್ಲಿ ಇಲ್ವಾ? ಬಹುಶಃ ಸಿದ್ದರಾಮಯ್ಯ ಸರ್ಕಾರ ನಿಜಕ್ಕೂ ನೋಡ್ತಾ ನೋಡ್ತಾ ಭ್ರಷ್ಟಾಚಾರ ತಾಂಡವಾಡ್ತೈತೆ. ಒಂದು ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ಮೂಡ ಹಗರಣ ಆಗಿರ್ಬೋದು, ದಿನೇ ದಿನೇ ಇಂಥ ಹಗರಣಗಳು ಜಾಸ್ತಿ ಮಾಡ್ತಿದ್ರು ಕೂಡ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಸಾಹೇಬ್ರು ಕೈ ಕತ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕೂಡಲೇ ಸಿದ್ದರಾಮಯ್ಯ ಸಾಹೇಬ್ರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ನೀವು ಬಂದಿರೋದು ಎಲ್ಲ SC ST OBC ಓಟನ್ನು ಯಾಮರ್ಸಿ ತೆಗೆದುಕೊಂಡಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಇದರ ಜೊತೆಗೆ ಏನಂದ್ರೆ ನಮ್ಮ ಒಂದು KGF ತಾಲೂಕಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಏನ್ 57 ಆಗಿರ್ಬೋದು, 53 ಆಗಿರ್ಬೋದು, ಅರ್ಜಿಗಳು ಯಾರು ಹಾಕ್ತಾರೋ ಅರ್ಜಿಗಳನ್ನ ಪೆಂಡಿಂಗ್ ಸಹ ಇಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಸಹ ಸಾಗುವಳಿ ಚೀಟಿಗಳು ಕಟ್ಟಿಲ್ಲ, ಸಾಗುವಳಿ ಚೀಟಿಗಳು ಅವ್ರು ನೀಡಿಲ್ಲ. ಯಾಕಂದ್ರೆ ಶಾಸಕರ ಹತ್ರ ಯಾರು ಇರ್ತಾರೋ ಅಂತವ್ರಿಗೆ ಮಾತ್ರ, ಯಾರು ಆಗ್ತಾರೋ ಅಂತವ್ರ ಪಕ್ಷಕ್ಕೋಸ್ಕರ ಯಾರು ದುಡಿತಾರೋ ಅಂತವ್ರಿಗೆ ಮಾತ್ರ 57 50 ಮತ್ತೆ 53 ಅಲ್ಲಿ ಅರ್ಜಿ ಹಾಕಿರೋರಿಗೆ ಸಾಗುವಳಿ ಚೀಟಿಗಳು ಕೊಡ್ತಾ ಇದ್ದಾರೆ. ಆದ್ರೆ ಬೇರೆಯವ್ರಿಗೆ ಇವತ್ತಿಗೂ ಸಹ ಅರ್ಜಿಗಳು ಹಾಕಿ ಹಂಗೆ ಅರ್ಜಿಗಳು ಆಯ್ತು ಹೊರತು ಇವತ್ತಿಗೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನುಗಳೈತೆ. ಎಲ್ಲಾ ಜಾತಿ ಧರ್ಮದವ್ರಿಗೂ ಸಹ ಬಡವರಿದ್ದಾರೆ. ಎಲ್ಲ ಬಡವ್ರಿಗೂ ಜಮೀನ್ ಕೊಡಿ. ನಾವೇನು ಊಟ ಕೇಳ್ತಿಲ್ಲ, ನೀರ್ ಕೇಳ್ತಿಲ್ಲ, ನಾವಿರೋದಕ್ಕೆ ಮತ್ತೆ ವಾಸ ಮಾಡೋದಕ್ಕೆ ನಾವು ಜಮೀನ್ ಕೇಳ್ತಿದೀವಿ. ಜಮೀನ್ ಸಂಬಂಧಪಟ್ಟಂತೆ ದಾಖಲೆ ಕೂಡ ನಾನು ಕೊಡ್ತಾ ಇದ್ದೀನಿ. 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನ್ ಐತೆ. ಜೊತೆಗೆ ಏನಂದ್ರೆ ಒಂದು 5,000 ತನಕ ಏನ್ KGF ಕ್ಷೇತ್ರದಲ್ಲಿ ಇರುವಂತ ಕೆರೆಗಳನ್ನ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಎಲ್ಲ ಒಂದ್ ಕಡೆ ಕಂದಾಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡು ಅವ್ರ ಹತ್ರ ಶಾಮೀಲಾಗಿದ್ದಾರೆ. ಇದು ಭಾರಿ ಖಂಡನೀಯ. ಬಡವ್ರಿಗೆ ಏನಾದ್ರೂ 1 ಎಕರೆ ಜಮೀನ್ ಬೇಕಂದ್ರೆ ನಾವು ಈ ಬೀದಿಯಲ್ಲಿ ಬಂದು ಹೋರಾಟ ಮಾಡ್ಬೇಕು.
ಬಿಸಿಲಲ್ಲಿ ಸಾಯ್ಬೇಕು ನಾವು, ಅಂತ ಪರಿಸ್ಥಿತಿ ಬಂದೈತೆ. ಆದ್ರೆ ಬಲಾಢ್ಯರು ಎಕರೆಗಟ್ಟಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ, ಅವ್ರೇನು ಮಾತಾಡ್ಸ್ತಾ ಇಲ್ಲ. ಯಾಕಂದ್ರೆ ಅವ್ರ ರಾಜಕೀಯ ಪ್ರಭಾವ ಐತೆ, ಜೊತೆಗೆ ದುಡ್ಡಿನ ಒಂದು ಪ್ರಭಾವ ಇದರಿಂದ ಅಧಿಕಾರಿಗಳು ಕೂಡ ಭಯ ಪಡ್ತಾ ಇದ್ದಾರೆ. ದಯವಿಟ್ಟು ಈ ಕ್ಷೇತ್ರದ ಯಾರು ಶಾಸಕರಿದ್ದಾರೆ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಒಂದು ಮೀಸಲಾತಿ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ತಾವು ಇಲ್ಲೇನೆ ಯಾರಿಗೆ ಸಮಸ್ಯೆ ಬಂದ್ರು ಓನ್ಲಿ SC ST no, ಎಲ್ಲರಿಗೂ ಎಲ್ಲ ಕೇಸ್ಟಲ್ಲೂ ಸಹ ಬಡವರಿದ್ದಾರೆ. ಎಲ್ಲ ಕೇಸ್ಟಲ್ಲಿ ಇರುವಂತ ಬಡವರು ಸಹ ಒಂದು ಜಮೀನು ಕೊಡಿ, ಒಂದೊಂದು ಎಕರೆ ಜಮೀನು ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳು ನಮ್ಮ ತಾಯಂದ್ರು ಸಹ ಬಂದಿದ್ದಾರೆ. ಸಿದ್ದರಾಮಯ್ಯರವರು ಮಾಡಿರುವಂತ ದಲಿತರಿಗೆ ನಿಜಕ್ಕೂ ಅನ್ಯಾಯ. ನಾವೆಲ್ಲ ಏನೋ ನಮ್ಗೆ ಏನೋ ದಲಿತರಿಗೆ ಒಂದು ಒಳ್ಳೇದು ಮಾಡ್ತೀವಿ ಅನ್ಕೊಂಡಿದ್ವಿ, ಆದ್ರೆ ಟೋಟಲ್ ಅನ್ಕೋಬಹುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಇವತ್ತು ನೋಡಿದ್ರೆ 25,000 ಕೋಟಿ ಹಣವನ್ನು ಬೇರೆ ಇಲಾಖೆಗೆ ನಾವು ಯೋಜನೆಗಳಿಗೆ ಬಳಸ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೂ ಹೇಳ್ತಿದ್ದಾರೆ. ಆದ್ರೆ 25,000 ಏನು ಕೋಟಿ ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿಲ್ಲ. ಎಲ್ಲ ಬೇಕಾದ್ರೆ ಎಲ್ಲ ಅವರೇ ಹಂಚ್ಕೊಂಡ್ಬಿಟ್ಟು ಶಾಸಕರು MLAಗಳು ಹಂಚ್ಕೊಂಡ್ಬಿಟ್ಟು ಆರಾಮಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಶಾಸಕರು ಈ ಏನು ಶಾಸಕರಾಗಿರ್ಬೋದು, ಜೊತೆಗೆ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ನೀಡ್ಬಿಟ್ಟು ಆರಾಮಾಗಿ ನೀವು ಮನೆಗೆ ಹೋಗ್ಬಿಟ್ಟು ಯಾರೋ ಬಡವರು ಬರ್ತಾರೆ, ಬಡವರು ರಾಜಕೀಯ ಬಂದ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾರೆ. ಇವತ್ತಿಗೂ ನಾವು ನೋಡ್ಬೋದು, ಈ ರಾಮಸಾಗರ ಆಗಿರ್ಬೋದು, ಬೇತ್ಮಂಗ್ಲ ಆಗಿರ್ಬೋದು, ಕೆಲವೊಂದು ಕೆರೆಗಳು ನೋಡ್ತಾ ಇದ್ರೆ ಸುಮಾರು 10ರಿಂದ 20 ಎಕರೆ ಒಬ್ಬೊಬ್ರು ಅಕ್ವೈರ್ ಮಾಡ್ಕೊಂಡು ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ.